ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ಒಂದು ಹೆಸರುಬೇಳೆ ಉಂಡೆ ಮಾಡೋದು ತೋರ್ಸೋಕ್ಕೆ ಬಂದಿದ್ದೀನಿ. ಬನ್ನಿ, ಶಿವರಾತ್ರಿ ಹಬ್ಬ ಅಲ್ವಾ, ಈಗ ಅದಕ್ಕೆ ಹೆಸರುಬೇಳೆ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಈ ಥರ ಉಂಡೆ ಮಾಡೋದು ನೋಡಿದ್ರು ಇಲ್ವಾ? ಬನ್ನಿ, ಮಾಡೋ ವಿಧಾನಕ್ಕೆ ಏನೇನು ಸಾಮಾನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ಹೆಸರು ಉಂಡೆ ಮಾಡ್ತೀನಿ ಬನ್ನಿ. ಹೆಸರುಬೇಳೆ ಉಂಡೆ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಅನ್ನಲ್ಲ. ನೋಡಿ, ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ಸ್ಟವ್ ಮೇಲೆ ಬಾಣಲಿ ಬಿಸಿಗೆ ಬಿಟ್ಟಿದ್ದೀನಿ. ಬಿಸಿಯಾಗಿದೆ, ಹಾಕ್ಬಿಟ್ಟು ಹುರ್ಕೊಳ್ಳೋಣ. ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಹೆಸರುಬೇಳೆ ಉಂಡೆ ಮಾಡೋಕ್ಕೆ ಸಣ್ಣ ಉರಿನಲ್ಲೇ ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಇರಬಾರ್ದು. ಆ ಥರ ಚೆನ್ನಾಗಿ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಿ ಉಂಡೆನೂ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಸಿ ಆದರೆ ಹಸ ಹಸುಗಳು ಅದು ಹಲ್ಲಿಗೆಲ್ಲ ಅಂಟ್ಕೊಳ್ಳುತ್ತೆ, ಚೆನ್ನಾಗಿರಲ್ಲ ತಿನ್ಬೇಕಾರೆ. ಅದಕ್ಕೆ ಹಿಂಗೆ ಸಿಮ್ಮಲ್ಲೇ ಇಟ್ಕೊಂಡು ನೋಡಿ, ಈ ಥರ ಕೈ ಬಿಡ್ದಂಗೆ ಹಿಂಗೆ ಹುರ್ಕೋಬೇಕು ಹೆಸರುಬೇಳೆ ಉಂಡೆ ಮಾಡೋಕ್ಕೆ. ನೋಡಿ ಸ್ನೇಹಿತರೆ, ಬ್ರೌನ್ ಕಲರಾಗಿ ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ಕೈ ಬಿಡ್ದಂಗೆ ಹುರ್ಕೊಂಡಿದ್ದೀನಿ. ಈ ಥರ ಹುರ್ಕೋಬೇಕು ನೋಡಿ. ಸಣ್ಣ ಉರಿಲೇ ಹುರ್ಕೊಂಡ್ರೆ ಉಂಡೆ ತುಂಬ ಚೆನ್ನಾಗಿ ಬರ್ತವೆ. ಈಗ ಎತ್ತಿಟ್ಕೊಳ್ಳೋಣ. ಈಗ ನೋಡಿ, ಇನ್ನೊಂದು ಕಪ್ ಹಾಕೋತೀನಿ. ಈ ಥರ ಸಿಮ್ಮಲ್ಲೇ ಕೈ ಬಿಡ್ದಂಗೆ ಹಿಂಗೆ ತಿರುವಿ ತಿರುವಿ ಉದ್ರ ಹುರ್ಕೋಬೇಕು ಚೆನ್ನಾಗಿ, ಚೆನ್ನಾಗಿ ರೋಸ್ಟ್ ಆಗಂಗೆ. ನೋಡಿ, ಈ ಥರ ಬ್ರೌನ್ ಕಲರ್ ಆಗಬೇಕು. ಹಿಂಗೆ ಚೆನ್ನಾಗಿ ಸಣ್ಣ ಉರಿಲೇ ಹುರ್ಕೋಬೇಕು. ನೋಡಿ ಸ್ನೇಹಿತರೆ, ಹುರಿದು ತಣ್ಣಗಾಗಿದೆ. ಈಗ ಈಗ ಬೀಸ್ಕೊಂಬಂದ್ಬಿಡ್ತೀನಿ ಮಿಷನ್ಗೆ ಹೋಗಿ. ಆಮೇಲೆ ಹೆಸರುಬೇಳೆ ಉಂಡೆ ಮಾಡೋಣ, ಹೆಂಗೆ ಬರುತ್ತೆ ಅಂತ ನೋಡಿ. ಈ ಥರ ಬ್ರೌನ್ ಕಲರ್ ಬರೋಂಗೆ ಹುರ್ಕೋಬೇಕು ಸಣ್ಣ ಉರಿನಲ್ಲಿ. ಸ್ನೇಹಿತರೆ, ಹೆಸರುಬೇಳೆ ಹುರಿದ್ನಲ್ಲ, ಈಗ ಹೋಗಿ ಮಿಲ್ಗೋಗಿ ಬೀಸ್ಕೊಂಬಂದಿದ್ದೀನಿ. ಹಸಿಟ್ಟು ನೋಡಿ ಎಷ್ಟು ನೈಸ್ ಬಂದಿದೆ ಅಂತ ಬೀಸ್ಕೊಂಬಂದಿದ್ದೀನಿ. ನೋಡಿ, ತುಪ್ಪ ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅದು ಎಷ್ಟು ಹಿಡಿಯುತ್ತೆ ಅಷ್ಟು ಕರಗಿಸ್ಕೊಂಡು ತುಪ್ಪ ತಗೋತೀನಿ. ನೋಡಿ, ಏಲಕ್ಕಿ ಪುಡಿ ಇದು. ಇದು ನೋಡಿ ಬಾದಾಮಿ ಗೋಡಂಬಿ ಎರಡನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲ ತೊಗೋತೀನಿ. ನೋಡಿ ಸ್ನೇಹಿತರೆ, ಅದರಲ್ಲಿ ನಾನು ಇದರಲ್ಲಿ ಒಂದು ಬೌಲ್ ಹಸಿಟ್ಟು ತೊಗೊಂಡಿದ್ದೀನಿ. ಹೆಸರುಬೇಳೆ ಹಿಟ್ಟು ಇನ್ನು ಅರ್ಧ ಹಾಗೆ ಇಟ್ಟಿದ್ದೀನಿ. ಈಗ ಬೆಲ್ಲ ತೊಗೋತೀನಿ ಇದರಲ್ಲಿ. ನೋಡಿ ಸ್ನೇಹಿತರೆ, ಒಂದು ಬಟ್ಲು ಹಸಿಟ್ಟಿಗೆ ಅರ್ಧ ಬಟ್ಲೆ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇದು ಹಸಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂಚೂರು ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ನೋಡಿ ಈ ಥರ. ನೋಡಿ ಸ್ನೇಹಿತರೆ, ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬಂದ್ಬಿಡ್ತೀನಿ. ಬೆಲ್ಲದು ಎಲ್ಲ ಹೊಂದ್ಕೋಬೇಕಲ್ಲ ಹಿಟ್ಟಿಗೆ, ಅದಕ್ಕೋಸ್ಕರ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಹಿಂಗೆ ಮಿಕ್ಸಿ ಮಾಡ್ಕೋಬೇಕಷ್ಟೆ. ನೋಡಿ ಸ್ನೇಹಿತರೆ, ಬಾಣಲೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ತುಪ್ಪ ಹಾಕ್ಬಿಟ್ಟು ಬಾದಾಮಿ ಗೋಡಂಬಿ ಹುರ್ಕೊಳ್ಳೋಣ. ಅಷ್ಟು ತುಪ್ಪ ಹಾಕಿದ್ದೀನಿ. ನೋಡಿ, ತುಪ್ಪ ಬಿಸಿಯಾಗಿದೆ, ಬಾದಾಮಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರಿದಾದ್ಮೇಲೆ ಗೋಡಂಬಿ ಹಾಕ್ಕೊಳ್ಳೋಣ. ನೋಡಿ, ಈಗ ಗೋಡಂಬಿ ಹಾಕೋತಾ ಇದ್ದೀನಿ. ಎಲ್ಲ ಕಟ್ ಮಾಡಿರೋದು ಚಿಕ್ಕ ಚಿಕ್ಕದಾಗಿ. ನೋಡಿ, ಕಲರ್ ಚೇಂಜ್ ಆಗಿದೆ ಈಗ ಸ್ವಲ್ಪ. ಅದೇನು ಸಣ್ಣ ಸಣ್ಣ ಪೌಡ್ರ್ ಮಾ ಚೆ ಪುಡಿ ಮಾಡಿದ್ರೆ ಬರಲ್ಲ, ಸಾಕು ಇಷ್ಟೇ. ಸ್ಟವ್ ಆಫ್ ಮಾಡೋಣ, ಈ ಬಿಸಿಗೇ ಸರಿ ಹೋಯ್ತದೆ ಅದು. ನೋಡಿ, ಈಗ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಣಶುಂಠಿ ಏಲಕ್ಕಿ ಎಲ್ಲ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿರೋದು. ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಗೋಡಂಬಿ ಬಾದಾಮಿ ಹುರಿದ್ನಲ್ಲ ಅದನ್ನೂ ಹಾಕ್ಕೊಳ್ಳೋಣ ಈಗ. ನೋಡಿ, ಇದನ್ನು ಹಾಕ್ಬಿಟ್ಟು ಹ್ಞೂ ನೋಡಿ ಈಗ ಇದು ಮಿಕ್ಸ್ ಮಾಡೋಣ. ಎಲ್ಲ ಕಡೆ ಎಲ್ಲ ಹೊಂದ್ಕೋಬೇಕು ಹಂಗೆ. ನೋಡಿ, ಎಲ್ಲ ಮಿಕ್ಸ್ ಮಾಡಾಗಿದೆ. ತುಪ್ಪ ಬಿಸಿಯಾಗಿದೆ, ತುಪ್ಪ ಹಾಕೊಳ್ಳೋಣ ಈಗ. ನೋಡಿ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ನೋಡಿ, ಬಿಸಿ ತುಪ್ಪ ಇದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಬಿಸಿಗಿಟ್ಟಿದ್ದೀನಿ ಹಂಗೇನೆ. ಈ ಥರ ಹಂಗೆ ಹೊಂದಂಗೆ ಕಲಿಸ್ಕೋಬೇಕು. ನೋಡಿ, ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಹಾಕೊಳ್ಳೋಣ ಇನ್ನೊಂದು ಸ್ವಲ್ಪ. ಸ್ಟವ್ ಮೇಲೆ ಬಿಸಿಗೆ ಇಟ್ಕೊಂಡಿರಬೇಕು ತುಪ್ಪನ. ಹಿಂಗೆ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ನೇಹಿತರೆ, ಈಗ ತಣ್ಣಗಾಗಿದೆ, ಕೈಲೇ ಕಲಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ತೀನಿ ಈಗ ಎಲ್ಲನೂ. ನೋಡಿ ಸ್ನೇಹಿತರೆ, ಹೀಗೆ ಹಂಗೆ ತಿಕ್ಕಿ ತಿಕ್ಕಿ ಹಿಂಗೆ ಕಲ್ಸ್ಕೋಬೇಕು. ಹಿಂಗೆ ಹಿಂಗೆ ಕಟ್ಟಿ ನೋಡಿ, ಹಿಂಗೆ ಹಿಡಿದ್ರೆ ಉಂಡೆ ಆಗಬೇಕು. ಈಗ ಏನು ಮಾಡಬೇಕು, ಬಿಸಿ ಇರುವಾಗಲೇ ಈ ಥರ ತಗೊಂಡು ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಿಂಗೆ ಈ ಥರ ತಟ್ಟಿ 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 ಉಂಡೆ ಮಾಡಿ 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 ನೋಡಿ ಈ ಥರ ಹಿಂಗೆ ಮಾಡಿದ್ರೆ ನೋಡಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇವೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂತು ನೋಡಿ ಉಂಡೆ. ಈ ಥರ ಕಟ್ಟೋದು ಹಿಂಗೆ. ನೋಡಿ, ಈ ಥರ ಹಿಂಗಿಟ್ಟು ಚೆನ್ನಾಗಿ ಕಾಣಿಸ್ತದೆ.
ನೋಡಿ ಸ್ನೇಹಿತರೆ, ಅಷ್ಟಾಗವೆ ಬೆಲ್ಲದ ಹೆಸರು ಬೇಳೆ ಉಂಡೆ ರೆಡಿಯಾದೋ. ಕಟ್ಟಿ ಆಯ್ತೆಲ್ಲ, ಸರ್ವ್ ಮಾಡ್ತೀನಿ ಈಗ. ನೋಡಿ ಸ್ನೇಹಿತರೆ, ಇಷ್ಟು ಉಂಡೆ ಆಗವೆ, ಇಷ್ಟು ಉಂಡೆ ಆಗವೆ. ನೋಡಿದ್ರಿ ಅಲ್ವಾ ಹೆಂಗೆ ಮಾಡೋದು ಹೆಸರು ಬೇಳೆ ಉಂಡೆ ಅಂತ. ಬೆಲ್ಲ ಹಾಕಿ ಮಾಡಿದ್ದೀನಿ ನಾನು, ಇನ್ನೊಂದು ದಿವಸ ಸಕ್ಕರೆ ಹಾಕಿ ಮಾಡಿ ತೋರಿಸ್ಕೊಡ್ತೀನಿ. ಇಷ್ಟು ಉಂಡೆ ಆಗವೆ. ನಾನು ಎಷ್ಟೋ ಒಂದು ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ಒಂದು ನಾ ಅಲ್ಲಿ ನಾಲ್ಕು ಕಪ್ಪು ಹೆಸರುಬೇಳೆ ಹುರಿದಿದ್ರಲ್ಲಿ ಕಾಲು ಭಾಗ ಒಂದು ಕಪ್ಪಲ್ಲಿ ಮಾಡಿದ್ದೀನಿ. ಇಷ್ಟು ಎಷ್ಟೊಂದಾಗಿದೆ ನೋಡಿ. ನಿಮಗೆ ನೋಡ್ತಾ ಇರೋರೆಲ್ಲ ಹೊಸಬ್ರು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ನಿಮಗೇನು ಚಾರ್ಜ್ ಬೀಳಲ್ಲ. ಮತ್ತು ಹಳಬರಿಗೆ ವಿಡಿಯೋ ಇಷ್ಟೊತ್ತು ತನಕ ನೋಡಿದ್ದಕ್ಕೆ ನಿಮಗೆ thanks. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೆಕ್ಸ್ಟು ಇನ್ನೊಂದು ಸೂಪರಾಗಿರೋ ವಿಡಿಯೋ ತಗೊಬರ್ತೀನಿ. Thank you. ನೋಡಿ, ಮುರಿದು ತೋರಿಸ್ತೀನಿ ಒಂದು ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ವಾ, ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ, ತುಂಬ ಚೆನ್ನಾಗಿ ಬಂದಿವೆ. Thank you.